ಅಣ್ಣ ಕೊಟ್ಬಿಡ್ರಿ ಅಣ್ಣ ಅವ್ರದ್ದು.
ಬ್ಯಾಂಕ್ ಬಬಲಾದಿ. ಹಾ
ತಗೋ, ನಿಂದು ಮತ್ತೆ ಬಂತು ನೋಡಿ, ಹಿಡ್ಕೊ, ಹಿಡ್ಕೊ.
ಅವಿ
ಹೇಳಪ್ಪಿ.
ನನಗೆ ಎತ್ತೋಗಿ ಬಾಟ್ಲಿ ಮಾತ್ರ ಎತ್ತೋಗಿ ಬೇಡ.
ನಿನ್ನ ನಿನ್ನ ನಾನ ಎತ್ತಗಿಬೇಕಾ?
ಹಾ
ಬಾಡಿ ಏನ ಬಾಡಿ ಏನಿದು? ಏನ್ ತಿಂದು ಬೆಳ್ಸಿನಿ
ಇವತ್ತಿಂದ ಬೆಳೆದಿ
ನೀ ನೀನು
ಹಾಲಲ್ಲಿ ಹೇಳ, ಹಾಲಲ್ಲಿ ಹೇಳ.
ಹಾ ಹೇ ಹೇ, ಹಾಲಲ್ಲಿ ಹೇಲಕ್ಕಿ ಅಲ್ಲದು, ಹಾಲಲ್ಲಿ ಏಲಕ್ಕಿ ಹಾಕಿ.
ಹಾ ಹಾ ಅದೇ ಏಲಕ್ಕಿ ಹಾಕಿ ನೀ ತಿಂದಿಡು ದಮಗೆ.
ನಾನಲ್ಲ ನೀನು, ನಿನ್ ಕೇಳತ್ತೀನಿ.
ಹಾಗ ನಮ್ಮವು ಚಜ್ಜಿ ರೊಟ್ಟಿ ಹಸಿ ಮೆಣಸೆ ಖಾರ ತಿಂದು ಬೆಳೆಸ್ಯಾಳ.
ಹಾ ಹಾ
ಅದಕ್ಕೆ ಹಿಂಗೆ ಗಷ್ಟ ಪುಷ್ಟ. ಹಾ ಅಹುಲಿ ಬಾಬಾ ಇದ್ದಂಗೆ
ಬಾರಿ ಚಂದದಿ ಬಾಯಿಲಿ.
ಅವೇ
ಏಯ್ ಟಚ್ ಮಾಡ್ಬಿಡು, ಸುಮ್ ಬಾ ನಾನು ಅಷ್ಟೆ. ಇಲ್ಲಿ ಬಾ, ಇಲ್ಲಿ ನಮ್ಮ ಹುಡುಗರು ಅದಾರ,
ಒಂದು ಥರ ಟಚ್ ಮಾಡಿದ್ರೆ ಒಂಥರ ಐಸ್ ಕಾಂಟ್ಯಾಕ್ಟ್ ಆಗತ್ತಲ್ಲ ಯವ್ವ.
ಸುಮ್ ಹಿಡ್ಕೋಬೇಕಾ? ಆ್ಯಕ್ಟಿಂಗ್ ಇದು ಅಷ್ಟೇ, ಆ್ಯಕ್ಟಿಂಗ್ ಅನ.
ಹಾ ಹಾ
ಇದೆಲ್ಲ ಯಾಕೆ ಹಾಕೊಂಬಂದಿನಿ?
ಇವು
ಇದೆಲ್ಲ ಯಾಕೆ ಹಾಕೊಂಬಂದಿ?
ಓ ಹುಡುಗಿಯರು ಬೀಳಾರ ಸಂಬಂಧ
ಏ ಏನ
ಒಂದು ಹುಡುಗಿ ಲವ್ ಮಾಡ ನಿಮ್ಮ ಅವನು.
ಯಾವ ಕೇಗೆ ಹುಡುಗಿ ತೋರ್ಸೋಣ ಮತ್ತ.
ನಾ love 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 ಇದು ಎಂತ ಲವ್?
ನೀ ಎಂತ ಲವ್?
ಲವ್ ಅಲ್ಲ ನಿಮ್ಮ ಅವನು ಬಡದೇವ.
ಯಾರಿಗೆ ನಿನಗೆ ಬಡ್ದೈತಿ?
ಹಾ ನನಗ ಬಡದದ.
ಲವ್ ಮಾಡಿದ್ರೆ ಬಡಿತದ, ಅದು ಕಾಮನ್ ಅದೆಲ್ಲ.
ಏ ಮಾಮ
ಆ ಏ ನಮ್ಮ ಡ್ಯಾಡಿ ಕರಿಬಿಡು.
ದಿಲ್ ಧಡಕ ಧಡಕ ದಿಲ್ ಧಡಕ ಧಡಕ. ಆ
ಡ್ಯಾಡಿ
ನಿಮ್ಮ ಅಪ್ಪ
ಹಾ
ಕಾಲು ಬಿದ್ದೆ ಮಾಮು.
ಆ ಹಂಗ ಬ ಹಂಗ ಮರ್ಯಾದೆ ಮರ್ಯಾದೆ ಕೊಡ್ಬೇಕ.
ನಿನ್ನ ಮಗಳಿಗೆ ಯಾರಿಗೆ ಕೊಟ್ಟಿ?
ಬಂಗಾರ ಅಂತ ಮನುಷ್ಯನ ಕೊಡ್ತೀನಿ, ನನ್ನ ಮಗಳಿಗೆ ಬಂಗಾರ ಅಂತ ಮನುಷ್ಯನ ಕೊಡ್ತೀನಿ.
ಹಾ ಹಾಗ ಅವನವನ ಜೀವನದಾಗ ಯಾವ ಬಂಗಾರ ತಿಂದ ಅವನನ್ರಿ? ಉಣಬೇಕು ರೊಟ್ಟಿ ಖಾರ ಹಸಿ ಮೆಣಸಿಗೆ ಚಚ್ಚಕ ಚಚ್ಚಕನ ಚಚ್ಚಕನ. ಹ್ಞೂ ಹಸಿ ಮೆಣಸಿಗೆ ಖಾರ ಚಚ್ಚಕ. ಯಾರು ಹಾಲ ಹಾಲ ನಿನ್ನ ಹಾಲ ಹಾಲ ಬಡ್ಸೋ ಸತ್ತಿ. ಹಾ
ಹಲೋ ಹಲೋ ಅಲ್ಲ, ಬಾತ್ರೂಮ್ ಚಲೋ ಬಂದೈತಾ?
ನಿಮ್ಮ ಅಪ್ಪ ಬಂಗಾರ ಅಂತ ಮನುಷ್ಯ ಕೊಡ್ತಾನತ್ತ.
ಹೌದೌದು, ನಿನ್ನಂತ ಗುಡ್ಕು ಕೊಡಂಗಿಲ್ಲ ಬಿಡು ನಾವಪ್ಪ, ಗೊತ್ತೈತ ನನಗೆ.
ಹಾಗೆ ನಿಮ್ಮ ಅವನು ಕುಡುಕ್ರಂದ್ರೆ ಆಟ ಸರಳ ತಿಳಿದ್ಯಾನೋ ನಿಮ್ಮ ಅವನು?
ಏ ಹೇ ಯಾಕೆ ಯಾಕೆ? ಏ ನಿನ್ನ ಅಪ್ಪನ ಹಂಗ ತಿಳಿದಿನ.
ಆ ಏ
ಏ ನಿಮ್ಮ ಮೌನವಾಗಿರಪ್ಪ,
ಏ ನಿಮ್ಮ ಅವನ ಅಕ್ಕನ.
ನಿಮ್ಮ ಅಪ್ಪನ.
ಹಾ ನಿಮ್ಮ ಅಪ್ಪ ನನಗೆಲ್ಲ ತಿಂದು ಚಂದ ಬೆಳೆಸ್ಯಾನ.
ಹ್ಮ್ ಏ ಯಪ್ಪ, ನೀ ಹೇಳು ಒಬ್ಬ ಯಾಕೆ ನಿಂತಿ?
ತಡಿಯವ, ಅವನ ಅರ್ಬಟ್ರ ಮುಗಿಲಿ. ಅವ ನಿಷೇಧ ಏನು ಮಾತಾಡಕತ್ತಾನಂತ ಅವನಿಗೆ ಗೊತ್ತಿಲ್ಲ.
ಬಿಟ್ರೆ ಬೆಳತನ ಜಾಡಸ್ತಾನವ.
ಏ ಮಾಮ, ನೀ ಎಲ್ಲ ಮಗಳಿಗೆ ಹಾಲು ಕುಡಿಸಿ ದಪ್ಪ ಮಾಡಿ ನಂಬುದು ಹೆಂಗ್ ಗೊತ್ತನ?
ಹಾ ಹೇಳ. ಮಾಡೀನಿ. ಹಾ
ಹೆಂಗ?
ಕಿಂಗ್ ಫಿಶರ್ ಮರಾಜ್ ಕಿ ಚಾಯ್ಸ್ ಕಿ ಬಿ ಪಿ ಮಹಾರಾಜ್ ಕಿ.
ಏ ನಾಳೆಯಿಂದ ಅವೆಲ್ಲ ಬ್ಯಾನ್.
ನಿಮ್ಮ ಅವನು ಹಾಲು ಕುಡ್ದವ್ರಿ ಹಾಕು.
ಹಾಲು ಕುಡಿದ್ರೆ ಆರೋಗ್ಯವಾಗಿರ್ತೀವಿ ನಾವು.
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ,
ಇನ್ನು ಎಣ್ಣೆ ಹೊಡೆದ ಉಳಿತವ.
ಉಳಿತೀವಿ.
ಯಾಕೆ ಉಳಿತೀರ? ಆಡೋದ ಬೀಳ್ತೀರಿ.
ಗಟ್ರ ದಂಡಿಗೆ ಬೀಳ್ತೀರಿ.
ನೀವು ಅವನು ಸರ್ಕಾರ ದವಾಖಾನೆ ಬ್ರಾಂಡ್ ಮೇಲೆ ಸಹಿ ಮಾಡ್ಕೊಂಬರ್ರಿ, ನಾವು ಉಳಿತೀವಿ.
ಹೆಂಗ್ ಉಳಿತೀರಿ?
ಯಾಕಂದ್ರೆ ನಮ್ಮ ಬ್ರ್ಯಾಂಡ್ ಹತ್ತದ ಅದ.
ಹೆಂಗ್?
ಅದೇ local brand Bengaluru,
ಆ?
Bengaluru Bengaluru local brand.
ಯಪ್ಪ
ಗಬ್ಬು ವಾಸ ಬರಾಕತೈತಿ ನೀ ಕುಡ್ದಿದ್ ನೋಡಿ ಗಿಚಿಂದ.
ಕುಡಿಯೋದೇ ನಿನ್ನ ವೀಕ್ನೆಸ್.
ನಿಮ್ಮಂತ ಹುಡುಗರಿ ಪಡಸೋದೆ ನಮ್ಮ ಬಿಸಿನೆಸ್.
ಅದೇ ಏ ಹುಡುಗರಿಗೆ ಅಷ್ಟು ಸಪೋರ್ಟ್ ಮಾಡಂಗಿಲ್ಲ ನಾವ್ ಹೆಣ್ಮಕ್ಳು. ಅಕ್ಕ, ನೀವು ಹೆಣ್ಮಕ್ಳು ಅಂದ್ರಿಲ್ಲ, ಒಂದ್ಸರಿ ನಮಗೂ ಸಪೋರ್ಟ್ ಮಾಡ್ಬೇಕು ನೋಡಿ. ಹುಡುಗರು ಹೆಂಗ್ ಮಾಡ್ತಾವ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಯಾವ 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 ಪಕ್ಕ ಲೋಕಲ್ ಬ್ರ್ಯಾಂಡ್ ನಮ್ಮ.
ಏನು
ಹಾ
ನೀವೆಲ್ಲ ಅವರೇನಾ? ಅವರು ಹೊಡೆದ ಬಂದರೆ ಫುಲ್ ಟೈಟ್ ಆಗ್ಯಾರ ಅನ್ಸುತ್ತೆ ಅವರು.
ಮಾವ ಅಲ್ಲಿ ಹುಡುಗರಲ್ಲ,
ಅಲ್ಲಿ ಹುಡುಗರು, ಹಾ ಹೌದು, ಅಲ್ಲಿ ಹುಡುಗ ಅಲ್ಲಿ ಹುಡುಗ ವಾಯ್ಸ್ ಬರತ್ತೆ ನೋಡ್ರಿ.
ನಿನಗೆ ಎಲ್ಲಿ ಬೇಕಲ್ಲಿ ಜೈಕಾರ ಸಿಗಲ್ಲ.
ಯಾರಿಗೆ ನೀನು ಕುಡು ಬಂದಿಯಲ್ಲ, ನಿಶೆ ಜಾಸ್ತಿ ಆಗೈತೆ.
Don't tell ಅರ್ಧ ಕಿಲೋ ಬೆಲ್ಲ. ಇವ್ರ ಅಪ್ಪನ ಮಗಳು ಇಕ್ಕಿದೆ ಕಿಂಟೋಲ.
ಯಾರು?
ಏ ಮೊದಲು ಲುಂಗಿ ಸರಿಯಾಗಿ ಕಟ್ಕೋ, ಹುಚ್ಚಾಗತೈತಿ ನೋಡದನ್ನ.
ನಮ್ಮಪ್ಪ ಬಿಡು ಕಟ್ಕೋ ಬೀಳಾತೈತ್ ನೋಡಿ, ನಿನ್ ಉದ್ರಿ ಬೀಳಾತೈತ್
ಏ ಮಾವ,
ಹೇಳ,
ನೋಡು.
ಅವನವನು ತಿಂಡಿ ಬಿದ್ದ ಹಳೆನ ಹಿಂಗೆ ಲುಂಗಿ ಉಟ್ಕೋತ ಅಂದ ಬಳಕ ನೀ ತಿಂಡಿ ಬಿದ್ದ ಮಾವ ಯಾಕೆ ಪ್ಯಾಂಟ್ ಉಟ್ಕೊಂಡಿ?
ಏ ಈಗಿನ ಫ್ಯಾಷನ್ ಅಪ್ಪ ಅದು.
ನೀನು ಕುಡಕದಿ ಲುಂಗಿ ಹಾಕೊಂಡಿ.
ಹಾ ಕುಡಕ ಅಲ್ಲಿ ನೋಡಿ ಚಶ್ಮಾ ಕೊಂದ ಮೈ ಕೂತಾಳ.
ಹಾ ಹಾ
ಏ ಯವ್ವ, ಒಂದ್ ಮಾತು ಹೇಳ್ತೀನಿ ಕೇಳ. ಈಕಿ ಇಟ್ಟು ಹಾರಾಡಕತ್ತಾಳ, ಆದ್ರೂ ಒಂದು ಲಾಸ್ಟಿಗೆ ಅನುಭವ ಏನ್ ಗೊತ್ತನ? ಹೆಂಗ ಮಾಡಿ ಅಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ.
ಆ ಇವೆಲ್ಲ ಡೈಲಾಗ್ ಹೇಳಕ್ ಅಷ್ಟೇ ಚಂದ, ಇವೆಲ್ಲ ನಿಜ ಜೀವನದಾಗ ನಡೆಯಂಗಿಲ್ಲ.
ಆಹಾ, ಸಂಸ್ಕೃತ ಜಟಾನ ಮಂತ್ರ ಗೋ.
ಏನು ಇತ್ತ ಬಾ, ಅಲ್ಲಿ ಏನು ಮಾಡ್ದಿ ಇಲ್ಲಿ? ಏ ಎತ್ತು ಮಾಡಂಗ ಹುಡುಗರು ಅದಾರ ಪಾಪ, ಸಣ್ಣ ಸಣ್ಣ ಹುಡುಗರು.
ಮಾವ ಏನ್ ನನಗ್ ಮದುವೆ ಮಾಡ್ತೀಯ, ಪರ್ಲಾದ ಮದುವೆ ಮಾಡ್ತೀಯ?
ಹಾ ಹೇಳ.
ಏ
ಯಾಕೋ ಭಾಳ ಸೊಕ್ಕ ಬಂದದ ಮಾತಾಡಕತ್ತಿಲ್ಲ.
ಇಲ್ಲ
ಕುಡಿದ ನಿಶಿನಾಗ ಏನಾರ ಮಾತಾಡೋದು ನಡೀತೈತನ?
ಹಾಗೆ
ಎಲ್ಲೇ ಸಾಹೇಬ್ರ ಕುಂತಾರ ನೋಡಿ, ಮೊದಲ ಬಾಡಿಗೆ ತಗೊಂಡು ಒಂದ್ ಸಾಕಸ್ತೀನಿ ನಿನಗ.
ಯಪ್ಪ, ಹೊಡಿತರ ರಾತ್ರಿ ಬಾರಕ್ಕೆ ಎರಡು ಗಂಟೆಗೆ ಹೊಡ್ರಿ, ಒಟ್ಟ ಹಗಲ ತುಳ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ನನ್ನ ತ್ರಾಸ ನನಗೆ ಗೊತ್ತದ. ಈಕಿಗೆ ಮೂರು ವರ್ಷದ ಲವ್ ಮಾಡೀನಿ ಕಾಕ.
ಹಾ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ.
ಹಾ ಈಗ ಪರ್ಲಾದ ಕೊಟ್ಟು ಮದುವೆ ಮಾಡ್ತೇ ಅಂತ ನಿಮ್ಮ ಅಪ್ಪ ನಿಂತಾನ.
ಪ್ರಹ್ಲಾದ ಅಲ್ಲದು, ಪ್ರಹ್ಲಾದ.
ಅದೇ ಅದೇ ಲಾಲ.
ಲಾದ ಲಾಲ ನೋಡ್ರಿ ಎಷ್ಟು ಅಸಹ್ಯ ಮಾಡತ್ತಾರ ನಿಮ್ಗೆ.
ಹ್ಞೂ ಅದು ಅದೇ ಲಾಲ, ನಾವು ಗುಲ್ಗುಲ್ಲ.
ಓಕೆ ಓಕೆ, ಒಂದೆರಡು ಸಾಂಗ್ ಆಡ್ತೀಯಲ್ಲ, ಆಡ. ಜನಪದ ಸಾಂಗ್ ಹೆಂಗದ ಆಡ ಹಾಡ ಆಡ.
ಹಳೆ ಜೇರ್ ಕರ್ತ ಪರ್ಲಾದ ಮದುವೆ ಆದ ತಿಳ್ಕೊ.
ಜಯರ್ ಕರ್ತ ಪ್ರಹ್ಲಾದ
ನನಗೆ ಒಂದೇ ಒಂದು ಹಾಡು ನೆನಪಿಗೆ ಬರ್ತದ. ಹೆಂಗ್ ಬಾಯ್ಸ್ ಹುಡುಗರೇ,
ಯಾವ್ದದು?
ಗಂಡಗ ಗೆಳೆಯಗ ಇಟ್ಟ ತೂಗೆಳ ಒಂದೇ ತಗಡ್ಯಾಗ,
ಹಾ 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 ಮತ್ತೆ
ಅರಿಶಿನ ಮೈಯಾಗ ನಕ್ಕೊಂತ ಎರಕುತ್ತಳ ಎತ್ತಿನ ಚಕಡ್ಯಾಗ.
ಹಾ ಮತ್ತ
ಮೀಸಲ ಪ್ರೀತಿ ಕೊಟ್ಟಿನಿ ಜೋತಿ ಕೊಟ್ಟೋಗ ವಾಪಸ.
ಯಾವಾಗ ಕೊಟ್ಟಿ ಮಾರಾಣಿ?
ನನ್ನಂತ ಹುಡುಗ ಸಿಗ್ಬೇಕಂದ್ರ ಮಾಡ್ಬೇಕಂತ ಪಾಸ.
ಇವೇನ್ ದೊಡ್ಡ ಭೂಪ ನೀನ್ ಹುಡುಗ ಸಿಗ್ಬೇಕ ನನಗೆ?
ಹುಡುಗರು ಮನಸ್ಸು ಹೆಂಗ ಗೊತ್ತನ?
ಹೆಂಗ ಹೆಂಗ ಬರೆ ಬರೆ.
ಕಣ್ ಕಣ್ ಕಂಡವರಿಗೆ ನೀ ಚಂದ ಚಂದ ಮಾಡಿ ಉಪವಾಸ.
ಹೌದು, ಏನು ಇಷ್ಟವರೆಗೂ ಬರ್ಲಿಲ್ಲ ಅವ
ಅದು ಹಂಗದ.
ಹೆಂಗದ
ಹೆಂಗ ಅಂತ ತಿಳ್ಕೊ.
ಹೆಂಗ?
ಪರ್ಲಾದ ಮದುವೆ ಆದಿ, ಮದುವೆ ಆಗಿ ಬಗಲಾಗ ಒಂದು ಕೂಸಿಗೆ ಹತ್ಕೊಂಡ್ ಬಂದಿ.
ಅಯ್ಯೋ, ಆ.
ಆದ್ರೂ ನನ್ನ ಮನಸ್ಸು ಹೇಳ್ತ ದೋಸ್ತ್ರಿ, ಹಾ ನಾನು ಹುಡುಗಿ ಹತ್ತು ವರ್ಷದ ಮೇಲೆ ನಾನು ಊರಿಗೆ ಬಂದ ತಿಳ್ಕೊ, ನನಗೆ ಒಂದೇ ಒಂದು ಹಾಡ ನಿನ್ನ ನೆನಪು, ನಿನ್ನ ನೋಡಿ ನೆನಪಾತ ಒಂದೇ ಹಾಡು.
ಏನಂತ? ಹಾ ಬರ್ಲು. ಯಾವ್ದದು?
ನನ್ನ ಹಳ್ಳಿಯವರ ಹಳ್ಳಿಗೆ ಬಂದಾಳಂತ, ಬಗಲಾಗ ಕೂಸಿನ ತಂದಾಳಂತ.
ಹಾ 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 ಆಗುದೇ ಮತ್ತೆ ಅದು ಏನ್ ಮಾಡಕ್ಕಾಗುದಿಲ್ಲ. ಹಾ ಹಾ
ಮತ್ತ ನೀನು ನಿನ್ನ ಗಂಡ ಕತ್ತ ಕ್ಯಾಗ ಮತ್ತ ಹಡ್ಸಿದ್ರಿ.
ಹಾ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ,
ಏ ಏ, ಏನ್ ಮಾಡೋದಿ ಏನು ಮಾಡೋದಿ ಅಂತೀಯ?
ಬಿಟ್ಟರ ಜಾತಿ ಮಗನಲ್ಲ,
ಬಿಟ್ಟರ ಜಾತಿ ಮಗಳಲ್ಲ, ನೀ ಹೇಳ್ದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ,
ನಿನ್ನ ಹಾಡ್ಸ್ಕೊಂಡು ಹೋತಿ. ಆಹಾ
ನಿನ್ನ ಅಂಜಿಕೆ ನನಗಿಲ್ಲ.
ಯವ್ವ, ಈ ಕಡೆ ಏನು ಸಿಗ್ಲಿ ತಿಳ್ಕೊ, ಲಾಸ್ಟಿಗೆ ಒಂದೇ ಹಾಡು ನೆನಪಿಗೆ.
ಹೇಳಪ್ಪ. ಏನು ಏನು?
ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ ಆಕಿ.
ಅಂಕಲ್ ಆದರು ನಾವು ಆಡ್ತೀವಿ ಬಾ. ಅಂಕಲ್ ಆಗಿಬಿಟ್ಟಿ ನೀನ್ ಆಗ್ಲೇ.
ಹಾ ಪೂಚ ಬ್ಯಾ ನಿಮ್ಮ ಅವ್ನ ಪೂಚ.
ಕುಡ್ದು ಕುಡ್ದು ಇಲ್ವಾ? ನೀನೇ ನಂಗ ಅಲ್ಲಲ್ಲ, ನೀನೇ ದೊಡ್ಡ ಹೀರೋ ಅನಾಗ, ನೀನೇ ದೊಡ್ಡ ಹೀರೋ ಅದೇನ?
ಹ್ಮ್
ಯವ್ವ
ಏ ಎತ್ತು ಎತ್ತು ಬಿಡು ನೀನು.
ನಾನು ಸರಳ
ಜ್ಯೋತಿಯವ್ವ ಜ್ಯೋತಿಯವ್ವ, ಅವನಿಗೆ ನೈಂಟಿದ ವ್ಯವಸ್ಥೆ ಆಗೈತಿ ಈಗ.
ಏ ಇಲ್ಲಿ ನಿಂತ್ಕೊಂಡ್ಬಿಡಪ್ಪ ನೀ. ಏ ಆದ್ರಲ್ಲಿ
ನೈಂಟಿದ ವ್ಯವಸ್ಥೆ ಆಗೈತೆ ಅಂದ್ರೆ ಮತ್ತೆ ಡಬಲ್ ಮಾಡ್ತಾರ ಅವನ.
ಮಾತಾಡ್ಲಿಲ್ಲ ಇವತ್ತು.
ಹಾ,
ಆಲ್ ಮಂದಿ ಕರೆಸಿರೋದೇ ಅವ್ರನ್ನ ಮಾತಾಡೋದಕ್ಕೆ.
ಎಣ ಬೇಜಾರ್ ಮಾಡ್ಕೋಕ್ ಹೋಗ್ಬೇಡ್ರಿ.
ಹಾ
ಈಕಿ ಸಿಗ್ಲಿಕ್ಕೇನ ಮುಂದ್ ಬಂದ ಹತ್ರ ರವ್ ಸಿಗ್ತಾಳ.
ಹಿಂಗ ಅಲ್ಲಲ್ಲ. ಒಪ್
ಆದ್ರೂ ಲಾಸ್ಟಿಗೆ ಒಂದೇ ಒಂದು ಹಾಡು ನೆನಪು, ಯಾವ್ದು ಗೊತ್ತನು?
ಹಾ
ಮರಳಿ ಬಾರದೂರಿಗೆ.
ಮಲ್ಲನ ಪಯಣ.
ನಿನ್ನ ಪಯಣ
ಆಹಾ ನಕ್ಕಬೆ
ಏಯ್ ತೂ ಚುಪ್
ನಿಮ್ ಮಗಳ ಪಯಣ.
ನಿಂದು ನಿಂದು
ಬೈಡ್ವೆ, ತೂ ಚುಪ್ ಬೈಡ್ವೆ.
ನೀ ಹಿಂದೆ ಮಾತಾಡ ಸತ್ ಹೋತಿ.
ಏ ನೀ ತೆಲುಗುದಾಗ ಮಾತಾಡಂಗಾದ್ರೆ ಮಸ್ತ್ ಮಸ್ತ್ ತೂ
ತೂ ಚೀಜು ಬಡ್ಡಿ ಹೈ ಮಸ್ತ್ ಮಸ್ತ್, ತೂ ಚೀಜು ಬಡ್ಡಿ ಹೈ ಮಸ್ತ್.
ಐ ಇದರ್ ಆವೋ ಇದರ್ ಆವೋ.
ಏನ ಕಾಣ್ತಾಳ ಈಕಿ, ಈಕಿ ಏನ ಕಾಣ್ತಾಳ ಮಸ್ತ್ ಮಸ್ತ್. ಏ ಬರದ ಮಾಮ, ಈಕಿ ಹಾಗೆ ಬೀಳಿ ಇವತ್ತು ಹೇಳ ಮಸ್ತ್ ಮಸ್ತ್. ನೈಟ್ ನಾಗ ಮಾಡ್ತೀನಿ ಫಸ್ಟ್ ನೈಟ್ ನೈಟ್. ತೂ ಚೀಜು ಬಡ್ಡಿ ಹೈ ಮಸ್ತ್ ಮಸ್ತ್, ತೂ ಚೀಜು ಬಡ್ಡಿ.
ಏ ಇದು ಯಾವ ಸಾಂಗು?
ಕೈಯಾಗ ಹಿಡ್ಕೊಂಡ ಬರ್ತೀವಿ ಮಸ್ತ್ ಮಸ್ತ್, ಕೈಯಾಗ ಹಿಡ್ಕೊಂಡ ಬರ್ತೀವಿ ಮಸ್ತ್ ಮಸ್ತ್.
ಯಪ್ಪ
ಹಾ
ಹಾ,
ಆಕಿನು ನಂದು, ನಿನಕೇನ ನನಗ
ನನ್ನ ಮಗಳದಾಳ ಆಕೆ, ನನ್ನ ಮಗಳದಾಳ.
ಏ ಡ್ಯಾಡಿ ಅದರ ಡ್ಯಾಡಿ.
ಮಗಳಿದ್ರೆ ನಿಮ್ಮ ಅವ್ನು
ಏ
ಯಾವ ಮದ್ಯಾಗು ನಾಲ್ಕು ಮಂದ ಮರ್ಯಾದೆ ಕಳಿಬೇಕಂತ ಮಾಡಿ ನಮ್ಮನ.
ಕೊಡ್ರಿ ಇಲ್ಲಿ ಕೊಡ್ರಿ ಸ್ವಲ್ಪ ಕೈ ಹಿಡ್ಕೊಂಡು ಏನ್ ಮಾಡ್ತೀರಿ?
ನಾಲ್ಕು ಮಂದ್ಯಾಗ
ಕೊಡೋಣ ಇದು ಕೊಡೋಣ, ಬರ್ತೀನಿ.
ಎವಿ
ಬ್ಯಾಡ ಬೇಡ ಯವ್ವ, ಬ್ಯಾಡ ಬೇಡ, ನಾ ಹೇಳಾಕತ್ತೀನಿ ಬಿಡು, ಬೇಡ, ನಾ ಹೇಳಾಕತ್ತೀನಿ ಬಿಡ.
ನಿಮ್ ನಿಮ್ಮ ಅಪ್ಪ ಮನ್ಸಿಗೆ ಮಾತು ಮಾತಾಡ್ದ, don't touch me. ನಕ್ಕ ನಕ್ಕ.
ಏಯ್ ಏನಂದ?
ನಿಮ್ಮ ಅಪ್ಪ ಏನ್ ಹೇಳ್ದ ಗೊತ್ತನು? ನಾಲ್ಕು ಮಂದ್ಯಾಗ ನಿಂತು ಮರೆ ತೆಗಿತೇನ್ಲೋ ಮಗನ ಅಂತ ಕೇಳ್ದ.
ಹ್ಮ್
ಅದ ನಾಲ್ಕು ಸಂಧಿ ಒಳಗೆ ನಿನ್ನ ಮಗಳು ಪ್ರಪೋಸ್ ಮಾಡ್ದಾಗ ಏನಿದ್ದು ಮಾವ?
ಏ ಸುಳ್ಳು ಹೇಳಬೇಡ, ಸುಳ್ಳು ಹೇಳಬೇಡ.
ಎಲ್ಲಿದ್ದಿ?
ಆ ಅಲ್ಲಲ್ಲ, ನೀ ಹುಡುಗರು ನಿಯತ್ತಾಗಿ ಪ್ರೀತಿ ಮಾಡಿದ್ರ ಆಕಿ ಯಾಕೆ ಕೈ ಕೊಟ್ಟು ಹೋಗ್ತಿದ್ಲು?
ನಮ್ಮ ದೋಸ್ತ ಮೈಲಾರ ಒಂದೇ ಒಂದು ಮಾತು ಹೇಳ್ಯಾನ.
ಏನಂತ?
ಪ್ರಹ್ಲಾದಣ್ಣ, ನಿನಗ ಕಾರ್ ಗಾಡಿ ಟೈರ್ ಎಸವ? ನಿಮ್ಮ ಆರದವ.
ಅವ ಅವಾಗ ಆರದ ಅಂತ ನೋಡವಾಗ.
ಏನ್ ಹಿಂದೆ ಏನ್ ಜ್ಯೋತಿ ಬಿಟ್ಟೇನು?
ಹಾ,
ಹಾ, ಏಸವ ಬಾ. ಏ ಮಾಮ, ಪ್ರಹ್ಲಾದಣ್ಣ ಗಾಡಿ ಕಾರಿಗೆ ಟೈರ್ ಎಸದವ?
ಯಾಕೆ ನಿನಗೆ ಗೊತ್ತಿಲ್ಲನ?
ಹಾ, ನಕ್ಕ ಚುಪ್ ಬೈಟ್ ಬಾ.
ಏ ನೀ ಗೊತ್ತಿಲ್ಲ ಅಂತ ಹೇಳು, ಅವ ನಮ್ಮ ಅಪ್ಪಾಜಿ ಹೇಳ್ತಾರೆ.
ಚಾರ ಚಾರ
ಹಾ, ಅದೇ ಚಾರ ಬೋಲ ಸೈಡ್ ಏನದ? ಹಾ, ಅವನವನ ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಒಂದು ಟೈರ್ ತೋತೀವಿ. ಟೈರ್ ಮೇಲೆ ಸೊಸಿಲ್ಲ, ಇಂಥ ಹುಡುಗಿಯರ ಮೇಲೆ ಸೊಸದು ಅಣ್ಣ.
ನೋಡು, ನಿನಗೆ ಆ ಡೈಲಾಗ್ ಹೇಳಕ್ ಬಂದಿಲ್ಲ.
ಹಾ
ಸ್ಟೆಪ್ನಿ ಯಾಕೆ ಎಕ್ಸ್ಟ್ರಾ ಕೊಟ್ಟಿರ್ತಾರಂತ ಕೇಳಕ್ ಹೊಂಟಿ, ಅದು ನಿನಗೆ ಕೇಳಕ್ ಬಂದಿಲ್ಲ.
ಆಹಾ,
ಆ ಸ್ಟೆಪ್ನಿ ಯಾಕೆ ಕೊಡ್ತಾರಪ್ಪ ಅಂದ್ರ, ನೀನು ಚೆನ್ನಾಗಿ ಗಾಡಿ ಓಡಿಸಿದ್ರೆ ಆ ಸ್ಟೆಪ್ನಿ ಅವಶ್ಯಕತೆನೇ ಇರ್ಲಿಲ್ಲ, ಗೊತ್ತಾ?
ಯಾಕೆ ಕೊಟ್ಟದನು? ಹಾಗ ಹಾಗ ನಿಮ್ಮವನ ಮೂರು ಗಾಲಿ ಟೆಮ್ ಟೆಮ್ ದಿನ ಹೊಡಿತೀನಿ.
ಏ ಹೋಗ ನಿಮ್ಮ ಅಪ್ಪನ, ಈಗ ನಿನಗಾಗಲೇ ನೈಂಟಿ ಬಿದ್ದೈತಿ, ನಿನ್ ಜೊತೆ ನಾವೇನ್ ಮಾತಾಡಕ್ ಆಗುದಿಲ್ಲ.
ಅಲ್ಲ, ಮೂರು ಗಾಲಿ ಟೆಮ್ ಟೆಮಿನ ದಿನ ಹೊಡಿತೀನಿ.
ಹಾ
ಸ್ಟೆಪ್ನಿ ಅಂತ ಅದಷ್ಟು ಸಳ ತಿಳ್ಕೊಬೇಡ.
ತಿಳ್ಕೊಳಕೇನ?
ಸ್ಟೆಪ್ನಿ ಯಾಕೆ ಗೊತ್ತನು?
ಹ್ಮ್
ಒಂದು ಟೈರ್ ಕೈ ಕೊಟ್ಟ ಬಳಕ ಒಂದು ಸ್ಟೆಪ್ನಿ ಇಟ್ಕೊಂಡಿರ್ತೀವಿ.
ನೀವಾಗ್ಲೇ ಆಲ್ರೆಡಿ ಎಕ್ಸ್ಟ್ರಾ ಇಟ್ಕೊಂಡ್ಬಿಟ್ಟಿರ್ತೀರಿ ಬಿಡು ನೀವು, ನಾವ್ ಹೇಳೋದು ಅವಶ್ಯಕತೆ ಇಲ್ಲ ನಿಮ್ಗೆ.
ಎಣ ಒಂದು ಮಾತು ಸುಳ್ಳಲ್ರಿ ಎಣ.
ಹಾ
ಸ್ಟೆಪ್ನಿ ಅಂತ ಎದಕ್ಕತ್ತಾರ? ಒಂದು ಕೈ ಕೊಟ್ಟಾಗ ಒಂದು ಕೈ ಹಿಡ್ಯಾಕ ಸ್ಟೆಪ್ನಿ ಅಂತಾರ.
ಎದಕ್ಕಂತಾರ?
ಅದಕ್ಕೆ ನಮ್ಮ ಜೀವನದಾಗ ಇಂಥ ಹುಡುಗರ ಕೈ ಕೊಟ್ರೆ ಇಂಥ ಹುಡುಗರು ಮತ್ತೊಬ್ರಿಗೆ ತರ್ತಿ ಅನ್ನೋ ದಿಮಾಕ್ ಇರ್ತೈತಿ.
ಹೇ ನೋಡಿ, ಇಂಥವೆಲ್ಲ ಭಾಳ ನೋಡಿವಿ.
ಓಕೆ, ನನ್ನ ಹಾಸ್ಯವನ್ನು ಮುಗಿಸ್ತೀನಿ.
ಹಾ ಮುಗಿಸ್ತೆ?
ಅವು I love you.
ಏ I hate you. Okay, thank you.
ನಿಮ್ಮ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ ನಮ್ಮ ಮಲ್ಲು ಅನ್ನೋರಿಗೆ ಒಂದು ಅದ್ಭುತವಾದಂತ ಸ್ಕ್ರಿಪ್ಟ್ ಮಾಡೋದ್ರ ಮುಖಾಂತರ ನಿಮ್ಮನ್ನ ರಂಜಿಸಿದ್ರು ಅಂತ ಹೇಳ್ತಾ ಈಗ.
ನಾವು ಏನೇ ನಾವು ಏನೇ ಮಾತಾಡಿದ್ರು ತಮಾಷೆಗೆ ಅಂತ ಹೇಳ್ತಾ thank you.